ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಿನಿಮಾ ಅಂದ್ರೆ ಅದೊಂದು ನಮ್ಮ ಕಲ್ಪನೆಗಳಲ್ಲಿ ಅರಳುವ ಹೂವು ಇದ್ದಂತೆ. ಒಂದು ಕಾಲ್ಪನಿಕ ಕಥೆಗೆ ಜೀವ ನೀಡಿ ಬಣ್ಣ ತುಂಬಿ ವೀಕ್ಷಕ ಮಹಾಪ್ರಭುಗಳ ಕಣ್ಣ ಮುಂದಿಡುವ ಅಂತಿಮ ಘಟ್ಟವೇ ಸಿನಿಮಾ. ಇತ್ತೀಚೆಗಂತೂ ಸಿನಿಮಾ ಅಂದ್ರೆ ಹೀಗಿರ್ಬೇಕಪ್ಪ ಅಂತ ಕಾಂತಾರ ಸಿನಿಮಾ ನೋಡಿದ ಮೇಲೆಯೇ ಜನ ನಿರ್ಧರಿಸ್ತಿದ್ದಾರೆ. ಅದರಲ್ಲೂ ಕಾಂತಾರ ಚಾಪ್ಟರ್ 1ರಲ್ಲಿ ಮೂಡಿಬಂದಿರುವ ಕಥಾಹಂದರ ಹಾಗೂ ಕಥೆಯೊಳಗೆ ಜೀವ ತಳೆಯುವ ದೈವಗಳ ಆರ್ಭಟ ಆಕ್ರೋಶ ಹಾಗೂ ಪ್ರಕೃತಿ ಮತ್ತು ಮನುಷ್ಯನ ನಡುವಿನ ಅದೃಶ್ಯ ಸಂಬಂಧವನ್ನ ಅಚ್ಚುಕಟ್ಟಾಗಿ ಪರದೆಯ ಮೇಲೆ ಅಲಂಕರಿಸಿದ್ದಾರೆ ನಟ ಮತ್ತು ನಿರ್ದೇಶಕ ರಿಷಬ್ ಶೆಟ್ಟಿ. ಅದರಲ್ಲೂ ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ಬರುವ ಗುಳಿಗ ಹಾಗೂ ಚಾವುಂಡಿಯ ಕಾಂಬಿನೇಷನ್ ಅತ್ಯದ್ಭುತಗಳಲ್ಲೊಂದು. ಈ ದೇವರು ಅನ್ನೋ ಕಾನ್ಸೆಪ್ಟ್ ನಂಬುವವರಿಗೆ ಅಲ್ಲೊಂದು ದೈವ ದರ್ಶನ ಅಂತಲೇ ಹೇಳಬಹುದು. ಹೀಗೆ ಸಿನಿಮಾ ರಿಲೀಸ್ ಆದ ಬಳಿಕ ಅಂತೆ ಕಂತೆಗಳು, ಆರೋಪ ಪ್ರತ್ಯಾರೋಪಗಳು ಹುಟ್ಟಿಕೊಳ್ಳುತ್ತಲೇ ಇದೆ. ದೈವಗಳಿಗೆ ಅಪಪ್ರಚಾರ ನಡೆದಿದೆ, ಕರಾವಳಿ ಭಾಗದ ಜನರ ಭಾವನೆಗಳಿಗೆ ಧಕ್ಕೆಯುಂಟಾಗಿದೆ ಅನ್ನೋ ವಿರೋಧಗಳು ನಡೆಯುತ್ತಲೇ ಇದೆ. ಹೀಗಿರುವಾಗಲೇ ಆ ದೈವಗಳು ಹೇಗೆ ಮನುಷ್ಯನ ಮೇಲೆ ಆವಾಹನೆಯಾಗ್ತವೆ, ಅದಕ್ಕಿರುವ ಕ್ರಮವೇನು, ದೈವಗಳು ಹಾಗೂ ಮನುಷ್ಯ ಮತ್ತು ಪ್ರಕೃತಿಯ ನಡುವಿನ ವ್ಯತ್ಯಾಸವೇನು, ಇದೆಲ್ಲವೂ ಸಾಧ್ಯವಾ ಅನ್ನೋ ನಾನಾ ಗೊಂದಲಗಳಿಗೆ ಈ ಸಂಚಿಕೆಯಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಈ ದೈವಗಳು ಮನುಷ್ಯನ ಮೈ ಮೇಲೆ ಆವಾಹನೆಯಾಗುತ್ತವೆಯಾ ಅಂದ್ರೆ ಅಷ್ಟು ಬೇಗನೆ ಆವಾಹನೆಯಾಗುವುದು ಅಸಾಧ್ಯ. ಪಾರ್ದನ ಲಕ್ಷಣಗಳನ್ನು ಗಮನಿಸಿದಾಗ, ಕಾರಣಿಕದ ಕತೆ ಹೇಳುವಾಗ ದೋಷಿ ಎದುರಿದ್ದಾಗ ದೈವವು ನಮ್ಮ ಕಣ್ಣಿಗೆ ಕಾಣೋದಿಲ್ಲ, ಅವರ ಕಣ್ಣಿಗೆ ನಾವು ಕಾಣ್ತೇವೆ. ಆದ್ರೆ ದೈವದ ಚಾವಡಿಯಲ್ಲಿ ಮಾತ್ರ ದೈವ ಪಾತ್ರಿಯ ಮೇಲೆ ಬರುತ್ತೆ. ದೈವ ಆವಾಹನೆಯಾಗಬೇಕಾದ್ರೆ ಅದಕ್ಕೂ ಕೂಡ 16 ಕಟ್ಟಳೆಗಳಿವೆ. ಈ 16 ಕಟ್ಟಳೆಗೂ ಮುನ್ನ ದೈವದ ಪಾತ್ರಿಯ ಆಯ್ಕೆಯು ಅಷ್ಟೇ ನಿಷ್ಠೆಯಿಂದ ಕೂಡಿರುವಂಥದ್ದು. ಹಿಂದೆಲ್ಲ ಮದುವೆಯಾಗದಿದ್ದರೆ ಪಾತ್ರಿಯಾಗುವಂತಿರಲಿಲ್ಲ. ಈಗ ಆ ವ್ಯವಸ್ಥೆ ಬದಲಾಗಿದೆ. ದೈವ ಕಟ್ಟುವವನಿಗೆ ಎಲೆ ಅಡಿಕೆ ಹಾಕುವಂತಹ ಒಂದು ರೂಢಿ ಬಿಟ್ಟು ಇನ್ಯಾವುದೇ ಕೆಟ್ಟ ಅಭ್ಯಾಸಗಳು ಇರಕೂಡದು ಎಂಬ ನಿಯಮ ಇದೆ. ಆತ ಸಜ್ಜನನಾಗಿರಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ದೈವವೇ ಅವನ ಪಾತ್ರಿಯನ್ನ ಆರಿಸುತ್ತೆ. ದೈವದ ಪಾತ್ರಿಯಾಗುವವನು ಪರವ, ಪಂಬದ, ನಲಿಕೆ, ಪಾಣಾರ್, ಮಲಯ ಎಂಬ ಪರಿಶಿಷ್ಟ ಜಾತಿಗೆ ಸೇರಿರಬೇಕೆಂಬ ಕಡ್ಡಾಯ ನಿಯಮವಿದೆ. ಇವರನ್ನ ಬಿಟ್ಟು ಉಳಿದವರ ಮೈ ಮೇಲೆ ದೈವ ಖಡಾಖಂಡಿತವಾಗ್ಲೂ ಬರೋದಿಲ್ಲ ಎಂಬ ನಂಬಿಕೆ ಇದೆ. ದೈವದ ಚಾಕರಿ ಮಾಡಲು ತುಳುನಾಡಿನ ಎಲ್ಲಾ ಸಮುದಾಯ ಸೇರಿಕೊಳ್ಳುತ್ತೆ. ಧರ್ಮ ಚಾವಡಿಯಲ್ಲಿ ಕೋಲ ನಡೆಯುವಾಗ ಅದಕ್ಕೆ ಸಂಬಂಧಿಸಿದ 16 ಕಟ್ಟಳೆಗಳನ್ನ ಪೂರೈಸಿದ್ರೆ ಮಾತ್ರ ದೈವ ಬರುತ್ತೆ. ಹಾಗಂತ ದೈವ ಆವೇಶ ಬರುವುದು ಕೂಡ 3 ಮುಕ್ಕಾಲುಗಳಿಗೆ ಮಾತ್ರ.
ಆಗ ದೈವವು ಬಾಯಿಯಿಂದ ಅಥವಾ ಸನ್ನೆಯಿಂದ ನುಡಿಕೊಟ್ಟು ಹೋಗುತ್ತೆ. ಈ 16 ಕಟ್ಟಳೆಗಳಲ್ಲಿ ಮೊದಲಿಗೆ ಕುಕ್ಕೆಲ್ ಬಾಳೆ ದೆಪ್ಪುನಿ ಅಂದ್ರೆ ಬಾಳೆ ಅಥವಾ ತೆಂಗಿನ ಗರಿಯ ಮಧ್ಯ ಬೆಂಕಿ ಹಚ್ಚಿ ಇಟ್ಟಿರ್ತಾರೆ. ಅದನ್ನ ಎಲೆ ಅಡಿಕೆ ಹಾಕಿಕೊಂಡು ಬರುವ ಪಾತ್ರಿ ಅಥವಾ ಅವನ ಪ್ರತಿನಿಧಿ ಬಾಯಿಯಿಂದ ಆರಿಸಬೇಕು. ಎರಡನೆಯದು ಪಡಿಯರಿ ಎಣ್ಣೆ ಬೂಲ್ಯ ಪತ್ತುನಿ ಅಂದ್ರೆ ಯಾರು ದೈವದ ಪಾತ್ರಿಯೋ ಆತನಿಗೆ ದೈವ ಚಾವಡಿಯ ಯಜಮಾನನು ಒಂದು ಸೇರು ಅಕ್ಕಿ, ಒಂದು ತೆಂಗಿನಕಾಯಿ, ಒಂದು ಅಡಕೆಯ ಜೊತೆ 5 ಎಲೆಗಳನ್ನ ಸೇರಿಸಿಕೊಡ್ತಾನೆ. ಇದಕ್ಕೆ ಪಡಿಯರಿ ಎನ್ನುತ್ತಾರೆ. ಇನ್ನು ಎಣ್ಣೆ ಬೂಲ್ಯ, ಇದರಲ್ಲಿ ಬೂಲ್ಯ ಎಂದರೆ ಎಲೆ ಅಡಿಕೆ. ದೈವದ ಪಾತ್ರಿಯು ಎಲೆ ಅಡಿಕೆಯನ್ನ ಯಜಮಾನನಿಂದ ಪಡೆದು ಎಣ್ಣೆಯನ್ನ ಪಡೆದುಕೊಳ್ತಾನೆ. ಆಗ ಯಜಮಾನ ಹೀಗೆ ಹೇಳ್ತಾನೆ, ಎಣ್ಣೆ ಬೂಲ್ಯ ಕೊರ್ಪೆ ಎಂದು. ಇದು ಆ ಮೌನ ಸಭೆಯಲ್ಲಿ 3 ಸಲ ಕೇಳಿಬರುತ್ತೆ. ನಂತರ ದೈವದ ಪಾತ್ರಿ ಕೂಡಿ ರಾಜ್ಯ ಸರ್ವ ಸಬೇಲ ಎಣ್ಣೆ ಬೂಲ್ಯ ದೆಪ್ತುನಿ ಎಂದು 3 ಬಾರಿ ಹೇಳಿ ತೆಗೆದುಕೊಳ್ತಾನೆ. ದೈವದ ಆವೇಶ ಬರಲು ಆ ಎಣ್ಣೆ ಹಚ್ಚಿಕೊಂಡಾಗಲೇ ಒಮ್ಮೊಮ್ಮೆ ಶುರುವಾಗತ್ತೆ. ನಂತರದ್ದು ಅರ್ದಲ್ ಪಾಡುನಿ ಅಂದ್ರೆ ಮುಖಕ್ಕೆ ಆಯಾ ದೈವದ ಆಯಾ ರಂಗುಗಳಿವೆ, ಅದನ್ನ ಅರಂದಾಲ್ ಅಥವಾ ಅರ್ದಾಲ್ ಎನ್ನುತ್ತಾರೆ. ಇದು ಅದನ್ನ ಹಚ್ಚಿಕೊಳ್ಳುವ ಪ್ರಕ್ರಿಯೆ. ಇನ್ನು ದಂಡೆಕಾಜಿ ತರೆಪಟ್ಟ ದೀಪುನಿ ಅಂದ್ರೆ ದಂಡೆಕಾಜಿ ಅಂದ್ರೆ ಕೈಗೆ ಕಡಗ, ತರೆಪಟ್ಟ ಎಂದ್ರೆ ತಲೆಪಟ್ಟಿ, ಇದನ್ನ ಹಾಕಿಕೊಳ್ಳುವ ಪ್ರಕ್ರಿಯೆ. ಗಗ್ಗರ ದಚ್ಚಿ ಅಂದ್ರೆ ಗಗ್ಗರ ಒಂದು ವಿಶಿಷ್ಟ ಪ್ರಕಾರದ ಗೆಜ್ಜೆ. ದೈವಗಳು ಗಗ್ಗರ ಸೇವೆಯ ಪ್ರಿಯರು. ಗಗ್ಗರ ಕಟ್ಟದಿದ್ದರೆ ದೈವಾವೇಶ ಬರುವುದಿಲ್ಲ. ಇನ್ನು ನಂತರ ಅಣಿಪಾಡುನಿ ಸಿರಿಮುಡಿ ಏರುನಿ. ಅಣಿಪಾಡುನಿ ಎಂದರೆ ಅಲಂಕಾರ ಮಾಡಿಕೊಳ್ಳುವುದು, ಹಾಗೆಯೇ ಸಿರಿಮುಡಿ ಎಂದರೆ ಕಿರೀಟ ಧರಿಸುವುದು. ಮುಗದೀಪುನಿ ಅಂದ್ರೆ ದೈವದ ಮೊಗ ಧರಿಸುವುದು. ಪೂ ಅರಿ ಪಾಡುನಿ ಅಂದ್ರೆ ಯಾವ ದೈವವನ್ನ ದೈವದ ಪಾತ್ರಿ ಆವೇಶಿಸಲ್ಪಡುತ್ತಾನೋ ಆ ಪಾತ್ರಿಯು ದೈವಕ್ಕೆ ಹೂವು ಅಕ್ಕಿ ಹಾಕುವ ಪ್ರಕ್ರಿಯೆ. ಮಲ್ಲವಸಾಯ ಅಂದ್ರೆ ದೈವವು ಆವಾಹನೆಯಾಗತ್ತೆ. ಈಗ ದೈವ ಪಾತ್ರಿ ತಾನೇ ದೈವವಾಗಿ ದೈವದ ಶಬ್ದ ಹೊರಡಿಸುತ್ತಾನೆ. ಮೂಜಿ ಆರ್ಭಟ ಅಂದ್ರೆ 3 ಸಲ ದೈವವು ಶಬ್ದ ಮಾಡುತ್ತೆ. ಇದು ತನ್ನಿರುವಿಕೆಯನ್ನ ತೋರುವ ಪರಿ. ಮೂಜಿ ಸುತ್ತು ಬಲಿ ಅಂದ್ರೆ ದೈವದ ಪಾತ್ರಿಯು ದೈವಸ್ಥಾನಕ್ಕೆ 3 ಸುತ್ತು ಬರ್ತಾನೆ. ನಂತರ ಜಿಟಿಗೆಗ್ ತಿಗುಲೆಗ್ ಪತ್ತುನಿ ಅಂದ್ರೆ ಜಿಟಿಗೆ ಅಂದ್ರೆ ಪಂಜನ್ನ ಹಚ್ಚಿ ಸಭೆಗೆ ತೋರಿಸತ್ತೆ ದೈವ. ಸಾಧಾರಣವಾಗಿ ತೆಂಗಿನ ಗರಿಯ ಕಡ್ಡಿ ಇದರಲ್ಲಿ ಬಳಕೆಯಾಗತ್ತೆ. ಸಭೆಗೆ ತೂಪುನಿ ಅಂದ್ರೆ ದೈವವು ಸಭೆಯಲ್ಲಿರುವ ಎಲ್ಲರನ್ನೂ ಓಡಾಡಿ ಗಮನಿಸುತ್ತೆ. ಗಡಿ ಸೇವೆ ಅಂದ್ರೆ 1001 ಗಂಡ ಗಣಗಳ ಪರವಾಗಿ ರಕ್ತಹಾರ ಸ್ವೀಕಾರ ಎಂದರ್ಥ. ಬಾರ್ನೆ ಕೊರ್ಪುನಿ ಅಂದ್ರೆ ದೈವಕ್ಕೆ ಇಷ್ಟವಾದ ಆಹಾರ ನೀಡೋದು. ಬೂಲ್ಯ ಕೊರ್ಪುನಿ ಅಂದ್ರೆ ದೈವವು ಎಲ್ಲರಿಗೂ ನುಡಿ ಕೊಡುತ್ತೆ. ಆಮೇಲೆ ಒಬ್ಬೊಬ್ಬರಾಗಿ ಬಂದಾಗ ಅವರಿಗೆ ಹಿಂಗಾರ ಮತ್ತು ಎಲೆ ಸೇರಿಸಿ ಕಷ್ಟ ನಷ್ಟವನ್ನ ಕೇಳಿ ಪರಿಹಾರ ಸೂಚಿಸುತ್ತೆ. ಇದಿಷ್ಟು ದೈವಾರಾಧನೆಯ ಕ್ರಮಗಳು.
ಅಹೋರಾತ್ರಿ ನಡೆಯುವ ಈ ಪ್ರಕ್ರಿಯೆಯು ತನ್ನದೇ ಆಚಾರ ವಿಚಾರವನ್ನ, ವೈಶಿಷ್ಟ್ಯತೆಯನ್ನ, ಶುದ್ಧತೆಯನ್ನ ಒಳಗೊಂಡಿದೆ. ಇನ್ನು ಸಿನಿಮಾದ ಕೊನೆಯಲ್ಲಿ ಪ್ರಕಟವಾಗುವ ಚಾವುಂಡಿಯ ಉಗಮ ಹೇಗಾಯಿತು ಅನ್ನೋದಕ್ಕೂ ಸ್ಥಳ ಪುರಾಣ ಹಾಗೂ ಜಾನಪದ ಕಥೆಯೊಂದಿದೆ. ಚಾವುಂಡಿಯ ಕುರಿತು ಹೇಳುವ ಪಾಡ್ದನಗಳಲ್ಲಿ ಬರುವ ಅಂಶವೇನೆಂದರೆ, ಈ ದೈವವು ಬೋಳುಕಲ್ಲ ಗುಡ್ಡೆಯಲ್ಲಿ, ಆಲಿಕಲ್ಲ ಕೆರೆಯಲ್ಲಿ, 6 ಎಳಸುಗಳಲ್ಲಿ, 3 ಮೊಗ್ಗುಗಳಲ್ಲಿ ಚಾವುಂಡಿ ಪ್ರಕಟವಾದಳು ಎಂದು ಹೇಳುತ್ತೆ. ಅದೇ ಮತ್ತೊಂದು ಸಂಧಿಯನ್ನ ನೋಡಿದಾಗ ಏಳೇಳು ಎಂದರೆ 14 ಎಸಳುಗಳ ಮಧ್ಯೆ ಚಾವುಂಡಿ ಉಗಮಿಸಿದಳು ಎನ್ನುತ್ತಾರೆ. ತುಳುನಾಡಿನುದ್ದಕ್ಕೂ ಚಾವುಂಡಿಯ ನೆಲೆ ಇದೆ. ಹೀಗಾಗಿ ಎಲ್ಲೆಲ್ಲಿ ದೈವ ಕಾರ್ಣಿಕ ತೋರಿತೋ ಅಲ್ಲಲ್ಲಿ ಅಲಿ ಚಾವುಂಡಿ, ಅಗ್ನಿ ಚಾವುಂಡಿ, ಕೆರೆ ಚಾವುಂಡಿ, ಮಲಯಾಳ ಚಾವುಂಡಿ ಸೇರಿದಂತೆ ಹಲವು ದೈವಗಳನ್ನು ಹೇಳ್ತಾರೆ. ಹಾಗಾಗಿ ಚಾವುಂಡಿ ಗುಳಿಗನೊಟ್ಟಿಗೆ ಸೇರಿದ್ದು ಹೇಗೆ ಎಂಬುದಕ್ಕೆ ಸ್ವಾರಸ್ಯ ಕಥೆ ಕೂಡ ಇದೆ. ಚಾವುಂಡಿಯನ್ನ ಚಾಮುಂಡೇಶ್ವರಿ ಎಂದು ಹೇಳಿ ಜನ ತಪ್ಪಾಗಿ ಅರ್ಥೈಸ್ತಾರೆ. ಆದ್ರೆ ಚಾವುಂಡಿ ಅಥವಾ ಚಾಮುಂಡಿ ಬೇರೆ, ಚಾಮುಂಡೇಶ್ವರಿಯೇ ಬೇರೆ. ಚಾವುಂಡಿ ಅಥವಾ ಚಾಮುಂಡಿ ದೈವವಾದ್ರೆ ಚಾಮುಂಡೇಶ್ವರಿ ಮಹಿಷ ಮರ್ದಿನಿಯಾದ ದೇವತೆ. ಇನ್ನು ಚಾವುಂಡಿಯ ಉಗಮ ಹೇಗಾಯಿತು ಅನ್ನೋದಕ್ಕೆ ಒಂದು ಕಥೆ ಕೂಡ ಇದೆ. ಉತ್ತರದ ಬಿಜ್ಜಳರಾಯನಿಗೆ 7 ಜನ ಹೆಣ್ಣು ಮಕ್ಕಳು. ಅವರೆಲ್ಲರಿಗೂ ಜಗಳವಾಗಿ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಹೊರಟು ನಿಲ್ತಾರೆ. ಅವರಲ್ಲಿ ಕಿರಿಯ ಮಗಳೇ ಚಾವುಂಡಿ. ಈಕೆಗೆ ಪೊನ್ನಾದೇವಿ, ತಿಬ್ಬಾದೇವಿ, ಚೌಡಿ, ಮೂಗಾದೇವಿ ಎಂಬ ಅಕ್ಕಂದಿರು. ಅವರೆಲ್ಲರೂ ಒಂದೊಂದು ಕಡೆ ಹೋಗಲು ನಿರ್ಧರಿಸ್ತಾರೆ. ಇನ್ನು ಹುಟ್ಟಿದಾಗಲೇ ದೈವಿಕ ಶಕ್ತಿ ತೋರುತ್ತಿದ್ದ ಚಾವುಂಡಿ ಕನ್ನಂಬಾಡಿ ಅಂದ್ರೆ ಈಗಿನ ಮೈಸೂರು ರಾಜ್ಯಕ್ಕೆ ಹೋಗ್ತಾಳೆ. ಅಲ್ಲಿ ನಂಜುಂಡೇಶ್ವರನು ಈಕೆಯ ಸೌಂದರ್ಯ ಮತ್ತು ಶೌರ್ಯವನ್ನ ನೋಡಿ ಮದುವೆಯಾಗಲು ಯಾಚಿಸಿದನಾದರೂ ಕಾರಣಾಂತರಗಳಿಂದ ಮದುವೆ ಮುರಿದು ಬಿತ್ತು. ಆಗ ಚಾವುಂಡಿ ಕಣ್ಮರೆಯಾಗಿ ತುಳುನಾಡಿಗೆ ಬರ್ತಾಳೆ. ಹಾಗೆ ಬರುವಾಗ ಚಾವುಂಡಿಯು ಪಂಜುರ್ಲಿ ಹಾಗೂ ಗುಳಿಗನ ಜೊತೆಗೆ ಇದ್ದು ಕುದುರೆ ಮುಖದ ಒಂದು ಪ್ರದೇಶದಲ್ಲಿ 1000 ದೈವಗಳು ಕುದುರೆ ಬಲಿ ಪಡೆಯುವ ಹಬ್ಬದಲ್ಲಿ ಪಾಲ್ಗೊಂಡು ಅಲ್ಲಿಂದ ಶುಚಿಯಾದ ಪ್ರದೇಶವನ್ನು ಹುಡುಕಲು ಹೊರಟು ನಿಲ್ತಾಳೆ. ಆಗ ಪಂಜುರ್ಲಿ ದೈವ ಬಂಗಾಡಿಗೆ ಬಂದರೆ ಗುಳಿಗ ಮತ್ತು ಚಾವುಂಡಿಯು ಪೆರಾಜೆ ಮೂಲಕ ಕೊಡಮಂದಾಯ ದೈವಕ್ಕೆ ಭೇಟಿಯಾಗಿ ನಂತರ ಕಟೀಲು ಪ್ರವೇಶಿಸಿ ತಮ್ಮ ಪ್ರಯಾಣವನ್ನು ಮುಂದುವರಿಸ್ತಾರೆ. ಇದು ಒಂದು ಮೂಲದ ಕಥೆ. ಮತ್ತೊಂದು ಕಥೆಯನ್ವಯ ಚಾರ್ಮಾಡಿಯಿಂದ ಚಾವುಂಡಿಯು ತುಳುನಾಡನ್ನ ದಿಟ್ಟಿಸಿ ವೇಣೂರಿನ ಕರ್ಬದ ಸೇತುವೆ ಮೂಲಕ ಸಾರಾಳ ಸೀಮೆಯನ್ನ ಪ್ರವೇಶಿಸುತ್ತಾಳೆ ಎನ್ನುತ್ತದೆ ಮತ್ತೊಂದು ಪಾಡ್ದಾನ. ಇವೆಲ್ಲ ದೈವಗಳು ಮಾಯಾಲೋಕದಿಂದ ಬರುವಾಗ ತಮ್ಮ ದಾರಿಯನ್ನ ಬೇರೆ ಬೇರೆಯಾಗಿಯೇ ಹುಡುಕಿಕೊಂಡವು. ಅದರಲ್ಲಿ ಗುಳಿಗ ದೈವವು ಕತ್ತಲೆ ಕಾನು ಎಂಬ ಪ್ರದೇಶದಲ್ಲಿ ಮೂಲದಲ್ಲಿ ನೆಲೆಯಾಗತ್ತೆ. ಕತ್ತಲೆ ಕಾನು ಎಂಬುದು ಗುಳಿಗನ ಮೂಲ ಜಾಗವಾಗಿದ್ದು, ಇದನ್ನ ಹಲವು ಜನ ಜಾನಪದರು ಸಿದ್ದಾಪುರದ ಮಾವಿನ ಗುಂಡಿಯ ಕತ್ತಲೆ ಕಾನು ಎಂದು, ಇನ್ನು ಕೆಲವರು ಎಣ್ಮೂರಾಯ ತೋಟದ ಹತ್ತಿರ ಕತ್ತಲೆ ಕಾನವೆಂದು ಹೇಳ್ತಾರೆ. ಆದರೆ ಪ್ರಸಿದ್ಧವಾಗಿರುವಂಥದ್ದು ಸಿದ್ದಾಪುರದ ಮಾವಿನ ಗುಂಡಿಯ ಕತ್ತಲೆ ಕಾನ ಭೀಮರಾಯನ ತೋಟ.
ಚಾವುಂಡಿಯು ತುಳುನಾಡಿನ ಉದ್ದಕ್ಕೂ ಪ್ರಸರಣವಾಗುತ್ತಾ ನಾನಾ ಕಾರ್ಣಿಕ ತೋರುತ್ತಾ ಕೆರೆಯಲ್ಲಿ ವಿಶಿಷ್ಟ ತಾವರೆ ರೂಪದಲ್ಲಿ ಭೀಮರಾಯನಿಗೆ ತೋರುತ್ತಾಳೆ. ತಾವರೆ ಹೂವಿನ ಅಂದವನ್ನ ನೋಡಿ ಭೀಮರಾಯ ತನ್ನ ದೇವರ ಮನೆಯ ಜಗುಲಿಗೆ ಇರಿಸಿದಾಗ ಅದರಲ್ಲಿ ಹೆಣ್ಣೊಂದು ಮೂಡಿಬರುತ್ತೆ. ಆಗ ಆಕೆ ಹೀಗೆನ್ನುತ್ತಾಳೆ, ನಾನು ಕಂಡಿದ್ದು ಯಾರಿಗೂ ಹೇಳಬಾರದು, ನನ್ನ ಬಗ್ಗೆ ಯಾರಿಗಾದರೂ ಹೇಳಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಎಂದು ಎಚ್ಚರಿಸ್ತಾಳೆ. ಭೀಮರಾಯನ ಮನೆಗೆ ತಂದಿಟ್ಟ ಹೂವನ್ನ ಜನ ನೋಡಿ ಏನಿದು ಎಷ್ಟು ಚಂದದ ಹೂವು ಎಂದಾಗ ಭೀಮರಾಯರು ಮಾತು ತಪ್ಪಿ ಇದು ಹೂವಲ್ಲ ಚಾವುಂಡಿ ಎನ್ನುತ್ತಾರೆ. ಆಗ ಚಾವುಂಡಿಯು ಅವರನ್ನ ಅದೃಶ್ಯ ಮಾಡಿ ಜಟ್ಟಿಗನೆಂದು ಹೆಸರಿಟ್ಟು ತನ್ನ ಜೊತೆಯ ದೈವವಾಗಿಸಿಕೊಳ್ಳುತ್ತಾಳೆ ಎಂಬ ಮಾತಿದೆ. ಪಂಜಿಮೇಸ್ತ್ರಿ ಎಂಬ ತೋಟಕ್ಕೆ ಆಳು ಕರೆತರುವವನು ತುಳುನಾಡಿನಿಂದ ಘಟ್ಟಕ್ಕೆ 7 ಗಂಡು 7 ಹೆಣ್ಣು ಆಳುಗಳನ್ನ ತರ್ತಾನೆ. ಅದು ಭೀಮರಾಯನ ತೋಟಕ್ಕೆ. ಅಲ್ಲಿವರೆಗೆ ಅಲ್ಲಿ ನಡೆದಿದ್ದೆಲ್ಲವನ್ನೂ ಆತನಿಗೆ ಜನ ವಿವರಣೆಯಾಗಿ ತಿಳಿಸ್ತಾರೆ. ವಿಶೇಷವೆಂದ್ರೆ ಆತನ 14 ಜನ ಆಳುಗಳ ಜೊತೆ ಆತ ನಂಬುವ ಕೋರ್ದಬ್ಬುವಿನ ಬಂಟರಾವು ದೈವವೂ ಸೇರಿಕೊಂಡಿರುತ್ತೆ. ಹೀಗೆ ಭೀಮರಾಯರ ತೋಟಕ್ಕೆ ಪಂಜಿಮೇಸ್ತ್ರಿ ಬರುವ ಮುಂಚೆಯೇ ರಾವು ಚಾವುಂಡಿಯ ವೃತ್ತಾಂತ ಪಂಜಿಮೇಸ್ತ್ರಿಗೆ ಹೇಳಿರುತ್ತೆ. ಪಂಜಿಮೇಸ್ತ್ರಿಗೆ ಚಾವುಂಡಿಯು ತನ್ನ ಹೊರೆ ಹೊರಲು ಆಳನ್ನ ಕೇಳ್ತಾಳೆ. ಆಗ ಪಂಜಿಮೇಸ್ತ್ರಿ 4 ಆಳುಗಳನ್ನು ನೀಡ್ತಾನೆ. ಹಾಗೆ ನೀಡಿದ ಆಳುಗಳು ಚಾವುಂಡಿ ದೈವದ ಹೊರೆ ಹೊತ್ತಾಗ ಕಾಲಿ, ಕರ್ವಾಲಿ, ಜೂತ, ಜೂತಿ ಎಂಬ 4 ದೈವಗಳಾಗಿ ಮಾರ್ಪಾಡಾಗ್ತಾರೆ. ಚಾವುಂಡಿಯ ಸವಾರಿ ಕತ್ತಲೆ ಕಾನಿಗೆ ಬಂದಾಗ ಅಲ್ಲಿ ಗುಳಿಗನ ಆರ್ಭಟ ಜೋರಾಗಿರುತ್ತೆ. ಚಾವುಂಡಿಯನ್ನ ಮುಂದೆ ಹೋಗಲು ಬಿಡದಿದ್ದಾಗ ಆಕೆ ಗುಳಿಗನನ್ನ ಸೋಲಿಸ್ತಾಳೆ. ನಂತರ ಬಂಟನಾಗಿರಲು ಹೇಳ್ತಾಳೆ. ಆಗ ಗುಳಿಗನು ತನ್ನ ಹಸಿವು ನೀಗಿಸುವುದಾದರೆ ನಿನ್ನೊಟ್ಟಿಗೆ ಬರುತ್ತೇನೆ ಎನ್ನುತ್ತಾನೆ. ಆಗ ಎಲ್ಲೆಲ್ಲಿ ಅನ್ಯಾಯ ಅಕ್ರಮ ನಡೆಯುತ್ತದೆಯೋ ಅವರೆಲ್ಲ ನಿನಗೆ ಬಲಿ ಎನ್ನುತ್ತಾ ಧರ್ಮ ಸ್ಥಾಪನೆಗಾಗಿ ಅವನನ್ನ ಎಡದಲ್ಲಿ ಬಲದಲ್ಲಿ ಜಂಟಿಗನಾಗಿ ಭೀಮರಾಯರನ್ನ ಸೇರಿಸಿಕೊಂಡು ಜೊತೆಗಿದ್ದ ಅಷ್ಟು ದೈವಗಳ ಜೊತೆ ಕಾರ್ಣಿಕ ಮೆರೆಯುತ್ತಾ ನಡೆಯುತ್ತಾಳೆ. ಇದು ಚಾವುಂಡಿಯು ಗುಳಿಗನ ಜೊತೆ ಸೇರುವ ಕಥೆ. ಚಾವುಂಡಿಗೆ ಗುಳಿಗನನ್ನ ಯಾವ ರೀತಿ ಹೇಳ್ತಾರೆ ಎಂದ್ರೆ, ಗುಳಿಗ ಅಂಬರಮರ್ಲೆ ದೈವ ಎಂದರೆ ಅದು ಯಾವತ್ತೂ ತೀವ್ರ ಸಂಚಾರದಲ್ಲಿರುವಂಥದ್ದು. ಅಂತಹ ದೈವವೂ ಕೂಡ ಚಾವುಂಡಿಯ ಕಣ್ಸನ್ನೆಯ ಅಧೀನ. ಆಕೆ ಹೇಳಿದಂತೆ ಕೇಳುತ್ತಾ ಚಾವುಂಡಿಯ ಬಂಟನಾಗಿರುತ್ತೆ. ಚಾವುಂಡಿ ದೈವಕ್ಕೆ ವರ್ಣನೆ ಮಾಡುವಾಗ ಓರ್ತಂಡು ಓತೇಶ್ವರಿ, ಕರ್ತಂಡು ಕರ್ತೇಶ್ವರಿ ಎಂದು ಹೇಳ್ತಾರೆ. ಹೀಗೆಂದರೆ ಪ್ರಾರ್ಥಿಸಿದವರಿಗೆ ಕಾಯುವವಳು, ಕೆಟ್ಟದ್ದು ಮಾಡಿದವರಿಗೆ ಕ್ರೂರಳು ಎಂದರ್ಥ. ಈ ದೈವವು ಯಾರ ಮನೆಯ, ಗ್ರಾಮದ, ಮಾಗಣೆಯ ದೈವವಲ್ಲ. ಬದಲಿಗೆ ಎಲ್ಲಿ ಅನ್ಯಾಯ ಅಕ್ರಮ ನಡೆಯುತ್ತದೆಯೋ, ಯಾರು ಸಜ್ಜನರಿಗೆ ಕ್ರೂರವಾಗಿ ಹಿಂಸಿಸಿ ಅವರ ಹಿಂಸೆ ತಾಳಲಾರದೆ ಯಾರು ನೆಲಮುಟ್ಟಿ ಶಾಪ ಹಾಕುವಂತಹ ಪರಿಸ್ಥಿತಿ ತರುತ್ತಾರೋ ಆಗ ಮಾತ್ರ ಬರುತ್ತೆ. ಹಾಗೆ ಬರುವುದು ತಪ್ಪಿತಸ್ಥರ ಇಡೀ ಸಂತಾನ ನಾಶ ಮಾಡುತ್ತೆ. ಘಟ್ಟದಲ್ಲಿ ಈ ದೈವಕ್ಕೆ ಎಡ ಬಲದಲ್ಲಿ 2 ಕಲ್ಲು ಕೂರಿಸಿ ಗುಳಿಗ, ಜಟ್ಟಿಗ, ಚಾವುಂಡಿ ಎಂದು ಮೆಣಸಿನ ನೀರು ಎರಚಿ ಪೂಜಿಸ್ತಾರೆ. ಯಾರಾದರೂ ಕಳ್ಳಕಾಕರು ಸಂಪತ್ತನ್ನ ದೋಚಲು ಬಂದರೆ ಅಂಥವರನ್ನ ತ್ರಾಹಿ ತ್ರಾಹಿ ಎನಿಸದೆ ಬಿಡೋದಿಲ್ಲ ಈ ಪ್ರಾಕೃತಿಕ ಶಕ್ತಿಗಳು. ಹೀಗೆ ಶಿವಶಕ್ತಿಯಾಗಿ ಉಗಮಿಸಿದ ಚಾವುಂಡಿಯು ಪಂಜುರ್ಲಿಯನ್ನ ಗುಳಿಗನನ್ನ ಸೇರಿಕೊಂಡು ಪಿಲಿಚಂಡಿಯನ್ನ ವಾಹನ ಮಾಡಿಕೊಂಡು ತುಳುನಾಡಿನ ಕಾವಲು ದೈವ ಉಳ್ಳಾಲ್ದಿಯಾಗಿ ನೆಲೆಸಿದ್ದಾಳೆ.
ಇವಳ ಜೊತೆಗಿರುವ ಗುಳಿಗನು ತನ್ನ ತಾಯಿ ಅಥವಾ ಅಕ್ಕನ ಅಣತಿಯಂತೆ ಚಾವುಂಡಿಯ ಕ್ಷೇತ್ರಪಾಲನಾಗಿ ಬಾರ್ಕೂರಿನಿಂದ ನೀಲೇಶ್ವರದವರೆಗೂ ನಾನಾ ಹೆಸರಿನಲ್ಲಿ ನೆಲೆ ನಿಂತಿದ್ದಾನೆ. ಇವಿಷ್ಟು ತುಳುನಾಡಿನಾದ್ಯಂತ ಪ್ರಚಲಿತದಲ್ಲಿರುವ ದಂತಕಥೆ. ಕೇವಲ ಸಿನಿಮಾದಲ್ಲಿ ಮಾತ್ರವಲ್ಲ, ನೈಜ ಬದುಕಿನಲ್ಲೂ ಈ ಶಕ್ತಿಗಳು ಪ್ರಕೃತಿಯನ್ನ ಸಮತೋಲನವಾಗಿಸಿಕೊಂಡು ಬರ್ತಿದೆ. ಜನಸಾಮಾನ್ಯರಿಗೆ ಬದುಕುವ ಮಾರ್ಗವನ್ನ ತೋರಿಸುತ್ತಾ ಸತ್ಯ, ನ್ಯಾಯ, ನಿಷ್ಠೆಯ ಪರವಾಗಿ ನೆಲೆ ನಿಂತಿದ್ದಾರೆ. ಒಂದು ವೇಳೆ ಅಪಪ್ರಚಾರ, ಅನ್ಯಾಯ, ಹಿಂಸೆ ನಡೆದರೆ ಒಂದಿಲ್ಲೊಂದು ರೂಪದಲ್ಲಿ ಆವಾಹನೆಯಾಗಿ ದುಷ್ಟರ ಸಂಹಾರ ಮಾಡಿ ಶಿಷ್ಟಾಚಾರ ಕಾಪಾಡುತ್ತಾರೆಂದು ಅಲ್ಲಿನವರು ನಂಬ್ತಾರೆ. ತಾಯಿ ಚಾವುಂಡಿ ಮತ್ತು ಸಮಸ್ತ ದೈವ ಗಣಗಳ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.